ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಂತೂ ಸೂಪರ್ ಅಂತಲೇ ಹೇಳ್ಬೋದು. ಎಲ್ಲ ನಿಮ್ಮ ಬೆಂಬಲ, ನಿಮ್ಮ ಆಶೀರ್ವಾದ ಅಂತಲೇ ಹೇಳ್ಬೋದು. ನಾನಂತೂ ಸೂಪರ್ ಆಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಅಂದರೆ, ನಾವು ಪ್ರತಿ ಸಾರಿನೂ ಮನೆ ರೇಷನ್ ಮಾಡೋಕ್ಕೆ ನಾವು ಯಾವಾಗಲೂ ಡಿ ಮಾರ್ಟು ಅಥವಾ ಸ್ಟಾರ್ ಬಜಾರು ಆ ಥರ ಹೋಗ್ತಾ ಇರ್ತೀವಿ. ಪ್ರತಿ ಸಾರಿ ಹೋದಾಗಲೆಲ್ಲ ನನ್ನ ಮಗಳು ಏನಾದರೂ ಒಂದು ತಗೊಳ್ಳೋ. ಹೋದ ಸಲ ಹೋದಾಗ ಅವಳು ಆಟ ಆಡೋಕ್ಕೆ ಆಟ ಸಾಮಾನುಗಳು ಕಿಟ್ಗಳು ತೊಗೊಂಡಿದ್ದಳು. ಇದೇ ಥರ ಪದೇ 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 ಹೋದಾಗೆಲ್ಲ 500 600 500 600 ಆ ಥರ ಖರ್ಚು ಮಾಡ್ತಾನೆ ಇರ್ತಾಳೆ. ಹಾಗಾಗಿ ಇದು ರೂಢಿ ಚೆನ್ನಾಗಿಲ್ಲ ಅಂತ ನಾನು ತುಂಬಾ ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಬಟ್ ಮಕ್ಕಳೆಲ್ಲ ಕೇಳಲ್ಲ. ಈ ಚಿಕ್ಕ ವಯಸ್ಸಿನಿಂದ ಕೊಡಿಸಿ ಕೊಡಿಸಿ ಅಭ್ಯಾಸ ಆಗಿಬಿಟ್ಟಿದೆ. ಈಗ ಇದ್ದಕ್ಕಿದ್ದಂಗೆ ನಾವೇನು ಕೊಡಿಸ್ಲಿಲ್ಲ ಹಠ ಜಾಸ್ತಿ ಮಾಡ್ತಾರೆ, ಅಳ್ತಾರೆ. ಹಾಗಾಗಿ ಇವಾಗ ಮೊನ್ನೆ ನಾವು ಮತ್ತೆ ರೇಷನ್ ತರೋಕ್ಕಂತ ಮಾಲಿಗೆ ಹೋಗಿದ್ದೆವು. ಅಲ್ಲಿ ಒಂದು ರಿಮೋಟ್ ಕಂಟ್ರೋಲ್ ಕಾರ್ ಹಿಡ್ಕೊಂಡಿದ್ಳು. ಅದು 1000 ಚಿಲ್ಲರೆನೋ ಇತ್ತು. ಬೇಡಮ್ಮ ಈ ಸಲ ಬೇಡ, ತುಂಬ ಕಾಸಿಲ್ಲ, ಶಾರ್ಟೇಜ್ ಇದೆ ಅಂತ ತುಂಬಾ ಅವಾಯ್ಡ್ ಮಾಡಿದೆ. ಅಂದರೂ ಹಠ ಸಿಕ್ಕಾಪಟ್ಟೆ ಹಠ ಮಾಡಿಬಿಟ್ಲು. ಅಂತೂ ಇಂತೂ ಅವಳೆ ಅದು ಇದು ಚಾಕ್ಲೇಟ್ ಕೊಡಿಸಿ ಕೊಟ್ಟರು ಭೀ ಸಮಾಧಾನ ಆಗಲಿಲ್ಲ. ತುಂಬಾ ಹಠ ಮಾಡಿಕೊಂಡು ಅಲ್ಲಿಂದ ಹತ್ಕೊಂಡೇ ಮನೆಗೆ ಬಂದಳು. ಪಾಪ ನಿದ್ದೆ ಬಂದಿದ್ದೇನೋ, ಬಂದ ತಕ್ಷಣ ಅತ್ತು ಅತ್ತು ಮಕ್ಕೊಂಬಿಟ್ಲು. ಬೇಜಾರಾಯಿತು, ಸಮಾಧಾನ ಯಾಕೋ ನನಗೆ ಒಂಥರ ಬೇಜಾರಾಯಿತು. ನಾವು ಚಿಕ್ಕ ವಯಸ್ಸಿನಲ್ಲಿ, ನಿಜ ಹೇಳ್ಬೇಕಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಕಾಲಿಗೆ ಚಪ್ಪಲಿ ಕೂಡ ಇರ್ತಾ ಇರಲಿಲ್ಲ. ಅಷ್ಟು ಕಷ್ಟಪಟ್ಟು ಜೀವನದಲ್ಲಿ ಹೆಂಗೋ ದೊಡ್ಡವರಾಗಿ ತಂದೆ ತಾಯಿ ಹೆಂಗೋ ಓದಿಸಿ ಬರೆಸಿ ಹೆಂಗೋ ನಮ್ಮನ್ನು ಒಂದು ದಿಕ್ಕಿಗೆ ಹಚ್ಚಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆವಾಗ ದುಡ್ಡಿನ ಸಮಸ್ಯೆ ಅಲ್ಲಿ ಅದು ಅಲ್ಲಿ ತುಂಬಾ ಕಷ್ಟಗಳಿತ್ತು ಬಿಡು ನಮ್ಮ ತಂದೆ ಕಾಲದಲ್ಲಿ, ನಾವು ಚಿಕ್ಕ ವಯಸ್ಸಿನಲ್ಲಿ. ಆ ಥರ ಕಷ್ಟ ನಮ್ಮ ಮಕ್ಕಳಿಗೂ ಬರಬಾರ್ದು ಅನ್ನೋದೇ ನನ್ನೊಂದು ಉದ್ದೇಶ ಆಗಿತ್ತು. ಒಬ್ಬಳೇ ಮಗಳು ಅಂತ ತುಂಬ ಮುದ್ದಾಗಿ ಸಾಕ್ತಾಯಿದ್ದೀವಿ. ಹಾಗಾಗಿ ನಿನ್ನೆ ಹತ್ತಲಲ್ಲ, ಅದು ಬೇಜಾರಾಯಿತು. ಇವಾಗ ಅವಳು ನಿದ್ದೆಗಣ್ಣದಾಗ ಕೂಡ ಪಪ್ಪ ಕಾರ್ ತೊಗೊಂಬ, ಪಪ್ಪ ಕಾರ್ ತೊಗೊಂಬ ಅಂತ ತುಂಬ ಕರಿಮರಿಸ್ತಿದ್ದಳು. ಹಾಗಾಗಿ ತುಂಬ ಬೇಜಾರಾಯಿತು. ಬೆಳಗ್ಗೆ ಎದ್ದ ತಕ್ಷಣವೂ ಎದ್ದ ತಕ್ಷಣ ಸ್ಕೂಲಿಗೆ ರೆಡಿ ಆಗಬೇಕು ಅಂದರು ನೀ ಕಾರ್ ತೊಗೊಂಬ ಅಂತಲೇ ಹಠ ಮಾಡ್ತಾಯಿದ್ಳು. ಹಾಗೆ ತುಂಬ ಬೇಜಾರಾಯಿತು. ಆಯ್ತಮ್ಮ ತೊಗೊಂಬರ್ತೀನಿ, ತಂದು ಸ್ಕೂಲಿಗೆ ರೆಡಿ ಸ್ಕೂಲಿಗೆ ಹೋದರೆ ಕೊಡ್ತೀನಿ ಅಂತ ಹೇಳಿದ್ದೆ ಅವಳಿಗೆ ನಾನು. ಅದಕ್ಕೆ ಅವಳಿಗೆ ಆಯ್ತು ಸರಿ, ನೀ ಸ್ಕೂಲಿಂದ ಹೋಗ್ತೀನಿ ಬರಟೆ ತಂದಿಡಬೇಕಂತ ನನಗೆ ಪ್ರಾಮಿಸ್ ಮಾಡಿ ಹೋಗಿದ್ದಾಳೆ.
ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಆಯಿತು ಅಂತ ಅವಳಿಗೆ ಸ್ಕೂಲಿಗೆ ಬಿಟ್ಟು ಬಂದಿದ್ದೀನಿ. ಅವಳಿಗೋಸ್ಕರ ನೋಡಿ ಸರ್ಪ್ರೈಸಾಗಿ ರಿಮೋಟ್ ಕಂಟ್ರೋಲ್ ಕಾರ್ ತೊಗೊಂಬಂದಿದ್ದೀನಿ. ನೋಡೋಣ, ಅವಳಿವಾಗ 3:30ಗೆ ಬರ್ತಾರೆ ಸ್ಕೂಲು. ನೋಡೋಣ ಎಷ್ಟು ಖುಷಿ ಪಡ್ತಾಳೆ ನನ್ನ ಮಗಳು ಅನ್ನೋದೇ ಇದೊಂದು ವಿಡಿಯೋ ಆಗಿದೆ. ಬಟ್ ಮಕ್ಕಳು ಅಂದ್ಮ್ಯಾಕ ನೋಡಿ, ನಾವು ಕಷ್ಟಪಟ್ಟಿವಿ ಅಂತ ಮಕ್ಕಳು ಕಷ್ಟಪಡಬಾರ್ದಂತ ನಾವು ಕೆಲವರು ಅಂತಾರೆ. ಅವರಿಗೂ ಕಷ್ಟ ಅಂದರೆ ತೋರಿಸ್ಬೇಕು ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನಾವು ಕಷ್ಟಪಟ್ಟು ಮಕ್ಕಳು ಕಷ್ಟಪಡಬಾರ್ದು ಅಂತಲೇ ನಮ್ಮ ಉದ್ದೇಶ ಆಗಿದೆ. ಬಟ್ ಇಸ್ಕೊಡೋದಂತೂ ತಪ್ಪಲ್ಲ, ಹಾಗಂತ ಇಸ್ಕೊಡದೇ ಇರ್ಲಿಕ್ಕೂ ಆಗಲ್ಲ. ಅದಕ್ಕೆ ನಾವೇನು ಮಾಡಬೇಕಂದ್ರೆ, ಮಕ್ಕಳಿಗೆ ನಾವು ಏನೇ ಇಸ್ಕೊಡ್ಬೇಕಾದ್ರೂ ಅವರಿಂದ ಒಂದು ಬೆನಿಫಿಟ್ ನಾವು ತೊಗೋಬೇಕು. ಏನು ತೊಗೋಬೇಕಪ್ಪ ಬೆನಿಫಿಟ್? ಇಷ್ಟೇ ಸ್ನೇಹಿತರೆ, ಮಕ್ಕಳಿಗೆ ನಾವು ಏನು ಅಂದರೆ ಅವ್ರಿಗೊಂದು ಟಾಸ್ಕ್ ಓದೋದರಲ್ಲಿ, ಬರೆಯಲಿ, ಹೋಮ್ವರ್ಕ್ ಬರೆಯೋದ್ರಲ್ಲಿ ಅದನ್ನೆಲ್ಲ ಅವರಿಗೆ ನಾವು ಇದು ಮಾಡಬೇಕು. ಇದು ಓದಿದ್ರೆ ನನಗೆ ಇದು ಇಸ್ಕೊಡ್ತೀನಿ. ಆವಾಗ ಅವ್ರು ಏನು ಮಾಡ್ತಾರೆ, ಕಾರ್ ತೊಗೋಬೇಕು ಕಾರ್ ತೊಗೋಬೇಕಂತ ಇದರಲ್ಲಿ ಅವರು ಚೆನ್ನಾಗಿ ಓದ್ತಾರೆ. ಇಲ್ಲಾಂದರೆ ಇನ್ನು ಸುಮ್ಮನೆ ಅವ್ರು ಕೇಳಿದಾಗೆಲ್ಲ ಇಸ್ಕೊಟ್ರೆ ಅದು ಪ್ರಯೋಜನ ಇಲ್ಲ. ಹಾಗಾಗಿ ಅವರಿಗೆ ನಾವೊಂದು ಕೆಲಸ, ಮೈಂಡಿಗೆ ಕೆಲಸ ಕೊಡಬೇಕು. ಕೊಟ್ಟರೆ ಆಗ ಮಕ್ಕಳು ಓದೋದು ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ನಮ್ಮದು ಇಸ್ಕೊಟ್ಟಿವಮ್ಮ ನಮಗೂ ಸಮಾಧಾನ ಆಗಿರ್ತದೆ ನಮ್ಮ ಮಗಳಿಗೆ. ಅದೇ ಥರ ಮಕ್ಕಳಿಗೆ ಕೊಡ್ಸೋದಂತೂ ತಪ್ಪಲ್ಲ ಅಲ್ವಾ? ಈಗಿನ ಕಾಲದ ಮಕ್ಳಿಗೆ ಗೊತ್ತಲ್ಲ, ಎಲ್ಲರೂ ಎಷ್ಟು ಹಠ ಮಾಡ್ತಾರೆ, ಒಬ್ಬೊಬ್ಬರು ಎಷ್ಟೆಷ್ಟೋ ಕಷ್ಟಗಳು ಮಾಡ್ತಾರೆ, ಇಲ್ಲ ಅಂತೆಲ್ಲ ಹೇಳಲ್ಲ. ಬಟ್ ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಹೆಜ್ಜೆ ಹಾಕ್ಬೇಕಂದ್ರೆ ಮಕ್ಕಳಿಗೆ ಹೊಡೆದು ಬಡಿದು ವಿದ್ಯೆ ಕಲ್ಸೋಕ್ಕಿಂತ ಈ ಥರ ಒಂದು ಇಟ್ಕೊಂಡು ತಲೆ ಓಡಿಸ್ಕೊಂಡು ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸಿ ಪಕ್ಕ ಚೆನ್ನಾಗಿ ಓದ್ತಾರೆ ಅಂತ ನನ್ನ ಆಸೆ, ನನ್ನೊಂದು ಅನಿಸಿಕೆ ಅಷ್ಟೇ. ಬಟ್ ಹಾಗೆ ನನ್ನ ಮಗಳು ಕೂಡ ಅಷ್ಟೇ, ನಾ ಹೇಳಿದಂಗೆ ಪ್ರತಿಯೊಂದು ಮಾಡ್ತದಲ್ಲ. ಇವಾಗ ಜಸ್ಟ್ ಅವಳು ಯಾವತ್ತೂ ಅಂಗನವಾಡಿ ಸ್ಕೂಲ್ ನೋಡಿದವಳೇ ಅಲ್ಲ. ಡೈರೆಕ್ಟ್ ಇವಾಗ ನಾವು ಡೈರೆಕ್ಟಾಗಿ ಸ್ಕೂಲಿಗೆ ಹಾಕಿದ್ದೀವಿ, LKG school ಈಗ. ಬಟ್ ಅವಳು ಯಾವತ್ತೂ ಸ್ಲೇಟು ಬಳಪ ಹಿಡಿದವಳಲ್ಲ, ಪೆನ್ನಂತೂ ಮುಟ್ಟೇ ಇಲ್ಲ. ಆದ್ರೂ ನಿಜ ಹೇಳ್ತೀನಿ ಸ್ನೇಹಿತರೆ, ನಾವು ಇಲ್ಲೊಂದು ಜಸ್ಟ್ ಒಂದು ಚಿಕ್ಕ ಟ್ಯೂಷನ್ಗೆ ಕಳಿಸ್ತಾ ಅಭ್ಯಾಸ ಆಗಲಿ ಅಂತ ಟ್ಯೂಷನ್ಗೆ ಬಿಡ್ತಾಯಿದ್ದೀವಿ. ಟ್ಯೂಷನ್ ಬಿಟ್ಟು ಅಂದರೆ ಎಷ್ಟು 2 ತಿಂಗಳತ್ತಷ್ಟೇ ABCD ಬರ್ತಾಳೆ, 1 2 3 ಬರ್ತಾಳೆ, ಎಲ್ಲ ಚೆನ್ನಾಗಿ ಬರ್ತಾಳೆ. ಮತ್ತು ಇವಾಗ 2 ಡೇಸಿಂದ ಆಯಿತು ಅ ಆ ಇ ಎಲ್ಲ ಹೇಳ್ಕೊಡ್ತಾವ್ರೆ, ಅದು ಕೂಡ ಹೋಮ್ವರ್ಕ್ ಬರೆದಿದ್ದಾಳೆ.
ಆ ಏಜಲ್ಲಿ ನಿಜ ನಮಗೇನು ಆ ಏಜಲ್ಲಿ ನಮಗೆ ಪೆನ್ನೇ ಹಿಡಿಯೋಕೆ ಬರ್ತಿಲ್ಲ. ನಿಜ ಹೇಳ್ಬೇಕಂದ್ರೆ ಸ್ನೇಹಿತರೆ, ಪೆನ್ನೇ ಹಿಡಿಯೋಕೆ ಬರ್ತಾಯಿರಲಿಲ್ಲ ಆ ಥರ. ನಾವು ನಿಜ ಯಾಕಂದರೆ ಸೆವೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಏನೋ ಒಂಚೂರು ಬರೆಯೋದು ಕಲ್ತಿದ್ದು ಅಷ್ಟೇ. ಅದು ಬಿಟ್ಟರೆ ಮತ್ತು 8ನೇ ಕ್ಲಾಸ್, 7, 8ನೇ ಕ್ಲಾಸ್ ಆದರೂ ಭೀ ಓದೋಕೆ ಇನ್ನೂ ತಡಪಡ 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 ಮಾಡ್ತಿದ್ದೆವು, ಓದೋಕ್ಕೆ ಬರ್ತಿರಲಿಲ್ಲ. 8 ಮುಗೀತು, 9ಕ್ಕೆ ಸ್ವಲ್ಪ ಪರವಾಗಿಲ್ಲ. ಆದಷ್ಟು ಏನೋ ಈ ಸ್ಮಾರ್ಟ್ ಮೊಬೈಲ್ ಅವು ಬಂದಮೇಲೆ ಸ್ವಲ್ಪ ನಾಲೆಜ್ ಬಂತು. ಇವಾಗ ಏನೋ ಸ್ವಲ್ಪ ತಕ್ಕ ಮಟ್ಟಿಗೆ ಓದ್ಕೊಂಡು ಸ್ವಲ್ಪ ಏನೋ ಯೂಟ್ಯೂಬ್ ಅದು ಇದು ಅಂದ್ಕೊಂಡು ಸ್ವಲ್ಪ ಹೆಜ್ಜೆ ಹಾಕಿದ್ದೀವಿ ಈ ಮಟ್ಟಕ್ಕೆ ಬಂದು. ಬಟ್ ಈಗಿನ ಕಾಲದ ಮಕ್ಕಳಂತೂ ಕೇಳಬಾರ್ಬಿಡ್ರಿ, ತುಂಬ ಹುಷಾರು. ನಾವು ಮಾಡೋ ಕೆಲಸ ಅವ್ರು 10 ನಿಮಿಷ ಮಾಡಿ ಬಿಸಾಕ್ತಾರೆ. ನಾವು ಅಷ್ಟೊಂದು ಇಂಟೆಲಿಜೆಂಟು ಅಂತ ಹೇಳ್ತಕ್ಕಂಥ. ಬಟ್ ಮಕ್ಕಳಿಗೆ ಏನಂದರೆ ಇಸ್ಕೊಡೋದಂತೂ ತಪ್ಪಲ್ಲ. ದಯವಿಟ್ಟು ಯಾರೂ ಮಕ್ಕಳಿಗೆ ಹೊಡಿಬೇಡ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಇಸ್ಕೊಡೋದು ಒಂದು ಅವ್ರಿಗೊಂದು ಕೆಲಸ ಮಾಡಿಸ್ಕೊಳ್ಳಿ, ವಿದ್ಯಾಭ್ಯಾಸ ಅಲ್ಲಿ ಅವ್ರಿಗೇನು ಕಲ್ಚರ್ ಕಲಿಸ್ಬೇಕೋ ಅದನ್ನು ಕಲಿಸಿ ಕಲಿಸಿ ಇಸ್ಕೊಡಿ. ಆವಾಗ ಆಟೋಮೆಟಿಕ್ ಅವರು ಚೆನ್ನಾಗಿ ಓದ್ತಾರೆ, ಚೆನ್ನಾಗಿ ಮಾತು ಕೇಳ್ತಾರೆ, ನಾವು ಹೇಳಿದ ಮಾತು ಕೇಳ್ತಾರೆ ಅನ್ನೋದು ನನ್ನೊಂದು ವಿಡಿಯೋ ಆಗಿದೆ. ನೋಡೋಣ, ಈಗ ಟೈಮ್ 1 ಗಂಟೆ ಆಗಿದೆ. ನನ್ನ ಮಗಳು 3:30 ಬರ್ತಾಳೆ. ನೋಡೋಣ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಹಾಯ್ ಸ್ನೇಹಿತರೆ, ಈಗ ನನ್ನ ಮಗಳಿಗೆ ಕರ್ಕೊಂಬರೋಂಥ ಟೈಮ್ ಆಗಿದೆ. ನೋಡಿ, 3:30. ಸರಿಯಾಗಿ ಕಾಣಿಸ್ತಾ ಇಲ್ಲ, ಬಟ್ ಮಳೆ ಬೇರೆ ಬರ್ತಾಯಿದೆ. ತೋರಿಸ್ತೀನಿ ನೋಡಿ. ಮಳೆ ಬರ್ತಾಯಿದೆ, ಈಗ ಹೋಗಬೇಕು, ಹೋಗ್ತೀನಿ, ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಮಳೆಯಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಆಯಿತಾ? ಏನಮ್ಮ?
ಇದು.
ಅದು ರಿಮೋಟ್. ಕೆಳಗಡೆ ಆನ್ ಮಾಡ್ಬೇಕಮ್ಮ.
ಎಲ್ಲಿ?
ಕೆಳಗಡೆ.
ಹಾಯ್ ಸ್ನೇಹಿತರೆ, ತಗೋ. ಹಾಯ್ ಸ್ನೇಹಿತರೆ, ನೋಡಿದ್ರಲ್ಲ, ನನ್ನ ಮಗಳ ಖುಷಿನೇ ನನ್ನ ಖುಷಿ ಅಂತಲೇ ಹೇಳ್ಬೋದು. ಯಾರೇನೇ ಹೇಳಿ, ಯಾರೇನೇ ಬಿಡಲಿ, ನನ್ನ ಮಗಳ ಖುಷಿನೇ ನನ್ನ ಖುಷಿ. ಇಷ್ಟೇ ಸ್ನೇಹಿತರೆ, ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ಇದೇ ಥರ ಸಿಗ್ತಾ ಇರ್ತೀನಿ. ಓರಮ್ಮ.